ಶ್ರೀಮತಿ ಮಂಗಳ ಮೆಟ್ಕೂರ್ ಮೇಡಮ್ ಅವರೇ ಹಾಗೂ ಮೋಹನ್ ಪಾಟೀಲ್ ಸರ್ ಅವರೇ ಹಾಗೂ ಅತಿಥಿಗಳಾದ ಶ್ರೀಯುತ ಈರಣ್ಣ ದೇಯನ್ನವ್ರ ಸರ್ ಅವರೇ ಹಾಗೂ ನಮ್ಮೆಲ್ಲರ ಕಾರ್ಯದರ್ಶಿಗಳಾದ ಶ್ರೀಯುತ ಮೆಣಸಿನಕಾಯಿ ಸರ್ ಅವರೇ ಹಾಗೂ ಇಲ್ಲಿ ಆಗಮಿಸಿದ ಎಲ್ಲ ಸ್ನೇಹಿತೆಯರು ಹಾಗೂ ಕನ್ನಡ ಮನಸ್ಸುಗಳು, ಎಲ್ಲರಿಗೂ ನನ್ನ ನಮಸ್ಕಾರಗಳು. ಹೇಮಾ ಸೊನ್ನೋಳಿ ಮೇಡಮ್ ಭಾಳ ಹೊಗಳಿ ಬಿಟ್ಟಿದ್ದಾರೆ ನನ್ನ, ಅದನ್ನು ಉಳಿಸ್ಕೊಳ್ಳೋ ಜವಾಬ್ದಾರಿ ಮಾಡ್ತೀನಿ ಅಂತ ಹೇಳ್ತಾ, ನಿನ್ನೆನೆ ಒಂದು ಧರ್ಮಸ್ಥಳ ಮಹಿಳಾ ತಾಲೂಕಾ ಮಟ್ಟದ ಮಹಿಳಾ ಕಾರ್ಯಕ್ರಮ ಒಂದು ಇತ್ತು. ಹೆಣ್ಮಕ್ಳು ಯಾವ ರೀತಿಯಾಗಿ ನಾವು ಸಶಕ್ತರಾಗಬೇಕು ಅನ್ನುವ ಒಂದು ಕಾರ್ಯಕ್ರಮದಲ್ಲಿ ನಾನು ಕೂಡ ಮಾತನಾಡಲಿಕ್ಕೆ ಕರೆಸಿದ್ರು. ಆ ವಿಷಯ ಏನಂದರೆ, ಕೌಟುಂಬಿಕ ಮಟ್ಟದಲ್ಲಿ ಕುಟುಂಬದಲ್ಲಿ ಮಹಿಳೆಯರ ಪಾತ್ರ ಅಂಥೇಳಿ ಒಂದಿತ್ತು. ನಾನು ಒಂದೇ ಮಾತು ಹೇಳಿದೆ, ಇವತ್ತು ಶಾಂತಾದೇವಿ ಮಾಳ್ವಾಡ್ ಅವ್ರ ಬಗ್ಗೆ ಬದುಕು ಬರಹ ಬಗ್ಗೆ ಒಂದು ಉಪನ್ಯಾಸ ನೀಡ್ರಿ ಅಂತಂದಾಗ, ಮಹಿಳೆ ಅನ್ನೋ ಪದನ ಒಂದು ನಿಮಿಷದಲ್ಲಿ ನಾವು ಒಂದು ಸ್ವಲ್ಪ ವಿಷಯ ಮಾತಾಡಬೇಕು ಅಂತ ಅನಿಸ್ತು. ಯಾಕಂದರೆ ಕುಟುಂಬದಲ್ಲಿ ಮಹಿಳೆಯ ಪಾತ್ರ ಅಂಥೇಳಿ, ಪುರುಷ ಎಂದು ಹುಟ್ಟಿದಾನೆ ಅಂದು ಮಹಿಳೆನೂ ಹುಟ್ಟಿದಾಳೆ. ಅವಳೇನು ತಡ ಮಾಡಿ ಹುಟ್ಟಿಲ್ಲ, ವರ್ಷದ ನಂತರ ಹುಟ್ಟಿಲ್ಲ. ಪುರುಷನ ಎಂದು ಜನ್ಮ ಆಗಿದೆ ಭೂಮಿ ಮೇಲೆ, ಮಹಿಳೆಯದು ಜನ್ಮ ಆಗಿದೆ. ಮತ್ತು ಇನ್ನೂ ನಮ್ಮ ಪಾತ್ರ ಏನು ಅಂತ ಕೇಳ್ಕೊಳ್ಳುವಂತಹ ಪ್ರಸಂಗ ನಮಗೆ ಯಾಕೆ ಬಂದಿದೆ ಅಂತ ಕೇಳಿದೆ ನಾನು. ಕುಟುಂಬ ನಿರ್ವಹಣೆ ಇಬ್ಬರದ ಜವಾಬ್ದಾರಿ. ಅಂಥದ್ರಲ್ಲಿ ಮಹಿಳೆ ನನ್ನ ಪಾತ್ರ ಏನು ಅಂತ ಈ ಶತಮಾನದಲ್ಲೂ ನಾವು ಕೇಳ್ಕೊಂಡು ಬಂದಿರುವ ಅನಿವಾರ್ಯತೆ ನಮಗೇನಿದೆ ಅನ್ನುವಂತಹ ಒಂದು ಪ್ರಶ್ನೆ ನನಗೆ ಮೂಡ್ತದೆ. ಮೊದಲಿನಿಂದ ಇವಾಗಲೂ ಕೂಡ ತನ್ನ ಸಾಧನೆ, ತನ್ನ ವ್ಯಕ್ತಿತ್ವ ಮತ್ತು ತನ್ನ ಶಕ್ತಿಯನ್ನು ಪ್ರದರ್ಶನ ಮಾಡಲಿಕ್ಕೆ ಮಹಿಳೆ ಇಂದೂ ಕೂಡ ಹೋರಾಟ ನಡೆಸಿದ. ಎಷ್ಟೇ ಸಾಧನೆ ಮಾಡಿದರೂ ಕೂಡ ನಂದು ಇನ್ನೂ ಕಮ್ಮಿನೇ ಅಂತ ತಿಳ್ಕೊಂಡು ಸಾಧನೆಯನ್ನ ಮಾಡ್ತಾನೆ ಇದ್ದಾರೆ. ಅದರಲ್ಲಿ ಸಾಹಿತ್ಯದ ವಿಷಯ ಬಂದಾಗ ಮಾತ್ರ 12ನೇ ಶತಮಾನದ ಶರಣ ಮಹಿಳೆಯರಿಂದ ಕನ್ನಡ ಸಾಹಿತ್ಯ ಸಿಕ್ಕಿದೆ. ವಚನಗಳ ಮುಖಾಂತರ ಸುಮಾರು 33 ಶರಣೆಯರ ವಚನಗಳು ಸಿಕ್ಕು ಕನ್ನಡದ ಸಾಹಿತ್ಯ ಮಹಿಳೆಯರದ್ದು ಎಲ್ಲಿ ಸಿಕ್ಕದೆ ಅಂತಂದ್ರೆ ನಾವು 12ನೇ ಶತಮಾನ ಬಸವಣ್ಣನ ಶತಮಾನದಿಂದ ನಾವು ತೋರಿಸ್ತಾ ಬಂದೀವಿ. ಅದರಲ್ಲಿ ಗೊಗ್ಗವ್ವ ಇರ್ಬೋದು, ಅಕ್ಕ ಮಹಾದೇವಿ ಇರ್ಬೋದು, ಅಕ್ಕಮ್ಮ ಇರ್ಬೋದು, ಸಾಕಷ್ಟು ಶರಣರ ವಚನಗಳನ್ನು ಸಿಗ್ತಾ ಇದ್ದಾವೆ. ತದನಂತರ ಬಂದಂತಹ 16ನೇ ಶತಮಾನ ಸಂಚಿಯ ಹೊನ್ನಮ್ಮ. ಸಂಚಿಯ ಹೊನ್ನಮ್ಮ ಅವ್ರದ್ದು ಹದಿಬದಿಯ ಧರ್ಮ, ಹೆಣ್ಣು ಹೆಣ್ಣೆಂದೇಕೆ ಬೀಳುಗೆಳವಿರಿ, ಕಣ್ಣು ಕಾಣದ ಗಾವಿಲರಿ ಅಂಥೇಳಿ ಸಂಚಿಯ ಹೊನ್ನಮ್ಮದ ಹದಿಬದಿಯ ಧರ್ಮದಿಂದ ನಾವು ಹೆಣ್ಮಕ್ಳದ ಕೇಳ್ತಾ ಬಂದಿರ್ತೀವಿ. ಆಮೇಲೆ 20ನೇ ಶತಮಾನಕ್ಕೆ ಅಂದರೆ ನಮ್ಮ ಶಾಂತಾದೇವಿ ಮಾಳ್ವಾಡವರು ಹುಟ್ಟಿದ್ದು 10ನೇ ಡಿಸೆಂಬರ್ 1922. 20ನೇ ಶತಮಾನದ ಆದಿಯಲ್ಲಿ ಮೊದಲು ನಂಜನಗೂಡಿನ ತಿರುಮಲಾಂಬ ಅವರು ಬರೆದಿದ್ದಂತಹ ಸುಶೀಲೆ ಅನ್ನೋ ಕಾದಂಬರಿನೇ ಕನ್ನಡ ಕ್ಷೇತ್ರದಲ್ಲಿ ಮೊದಲ ಕಾದಂಬರಿ. ಕಾದಂಬರಿ ಇತಿಹಾಸ ಭಾಳ ಇದೆ ರೀ. ಕಾದಂಬರಿ ಹೇಗೆ ಬಂತು, ಏನು ಬಂತು ಅಂತ ಹೇಳಿದರೆ ಅದನ್ನೇ ಒಂದು ಉಪನ್ಯಾಸವಾಗಿ ಮಾರ್ಪಡಿಸಬಹುದು. ಕನ್ನಡಕ್ಕೆ ಹೇಗೆ ಬಂತು, ಮುಮ್ಮಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಇರುವಂತಹ ಇವರು ಕೆಂಪು ನಾರಾಯಣ ಅವರು ಬರೆದಂತಹ ಒಂದು ಎಲ್ಲ ಕಾದಂಬರಿಯ ಲಕ್ಷಣಗಳದ್ದು ಒಂದು ಮುದ್ರಾ ಇದು ಒಂದು ಪುಸ್ತಕ ಸಿಗ್ತದೆ. ಇದೆಲ್ಲ ಕಾದಂಬರಿಯ ಮೊದಲು ಬರ್ತದೆ. ತದನಂತರ ನಾವು ನೇರವಾಗಿ ಹೇಳಬೇಕಂದ್ರೆ ಸುಶೀಲಾ ಅನ್ನುವ ಕಾದಂಬರಿ ತಿರುಮಲಾಂಬ ಬರೆದಂತಹ ಕಾದಂಬರಿ ಪ್ರಥಮ ಕಾದಂಬರಿ ಅಂತಲೇ ಇದುವರೆಗೂ ಹೇಳ್ತಾ ಬಂದಿದ್ದಾರೆ. ಅವರು ಅಷ್ಟೇ ಅಲ್ಲದೇನೆ ಒಂದು ಮುದ್ರಣವನ್ನು ಕೂಡ ನಡೆಸ್ತಾ ಇದ್ರು, ಒಂದು ಪತ್ರಿಕೆಯನ್ನು ಕೂಡ ನಡೆಸ್ತಾ ಇದ್ರು. ಆಮೇಲೆ ಕಲ್ಯಾಣಮ್ಮ ಅಂತ ಒಬ್ಬ ವಿಧವಾ ಮಹಿಳೆ, ಅವಳು ವಿಧವಾ ಪುನರ್ವಿವಾಹ ಮತ್ತು ಮಹಿಳಾ ಸಮಸ್ಯೆಗಳು, ವೈಧವ್ಯ ಈ ಕುರಿತು ಸಾಕಷ್ಟು ಬರೆದಿದ್ದಾರೆ ಅವರು. ಅಂಥ ಸಂದರ್ಭದಲ್ಲಿ ಸಾಕಷ್ಟು ಪುರುಷ ವರ್ಗ, ಪತ್ರಿಕಾ ವರ್ಗದವರು ಮಹಿಳೆಯರು ಬರಲಿ ಅಂತ ಸಾಕಷ್ಟು ಉತ್ತೇಜಕ ಒಂದು ವಾತಾವರಣವನ್ನು ನಿರ್ಮಿಸಿ ಕೊಟ್ಟಿದ್ರು. ಅಂಥ ಸಂದರ್ಭದಲ್ಲಿ ಶಾಂತಾಬಾಯಿ ನೀಲ್ಗಾರ್ ಅವರು, ಸರಸ್ವತಿ ದೇವಿ ಗೌಡ ಅವರು, ಕಲ್ಯಾಣಮ್ಮ ಅವರು, ಹೀಗೆ ಸಾಕಷ್ಟು ಜನ ಮುಂಚೂಣಿಯಲ್ಲಿ ಬಂದರು. 1913ನೇ ಸಂದರ್ಭದಲ್ಲಿ, 1913ನೇ ಸಂದರ್ಭದಲ್ಲಿ ಬಂದಂತಹ ಸಂದರ್ಭದಲ್ಲಿ 1922ರಲ್ಲಿ ಶಾಂತಾದೇವಿ ಮಾಳ್ವಾಡ್ ಅವರ ಜನನ ಇದೇ ಬೆಳಗಾವಿಯಲ್ಲಿ ಆಗುತ್ತೆ. ಇಲ್ಲಿ ವನಿತಾ ವಿದ್ಯಾಲಯದ ಅವರ ವಿದ್ಯಾರ್ಥಿನಿ. ಆದರೆ ಅವರ ಒಂದು ಅವರ ಇದು ತೊಂದರೆ ಏನಂದರೆ, ಮೊದಲನೇ ಅವರು ತಂದೆ ತಾಯಿಗಳ ಅವ್ರ ಜೊತೆ ಇಲ್ಲದಾಗ್ತಾರೆ. ಅಜ್ಜಿಯ ನೆರಳಲ್ಲಿ ಶಾಂತಾದೇವಿ ಮಾಳ್ವಾಡವರು ಬೆಳೆಯುವಂತಹ ಪ್ರಸಂಗ. ಅಜ್ಜಿಯ ಒಂದು ರಾಮಾಯಣ, ಮಹಾಭಾರತ ಅಥವಾ ಮಹಾನ್ ಒಂದು ಮಹಿಳೆಯರ ದೇಶದ ಒಂದು ಪೌರಾಣಿಕ ಮಹಿಳೆಯರ ಒಂದು ಕಥೆಗಳನ್ನು ಕೇಳ್ತಾ ಶಾಂತಾದೇವಿ ಮಾಳ್ವಾಡವರು ಬೆಳೀತಾರೆ. ಕೆಲವೊಬ್ಬರು ಏನು ಮಾಡ್ತಾರೆ, 2ನೇ ಕ್ಲಾಸಿನವರೆಗೂ ಓದಿದ್ದಾರೆ ಅಂತ ಕೆಲವೊಂದು ಲೇಖನಗಳು ಹೇಳ್ತವೆ, 7ನೇ ಕ್ಲಾಸ್ವರೆಗೂ ಓದಿದ್ದಾರೆ ಅಂತ ಹೇಳ್ತಾರೆ, ಆಮೇಲೆ ಕೆಲವರು 4ನೇ ಕ್ಲಾಸ್ವರೆಗೂ ಓದಿದ್ದಾರೆ ಅಂತ ಹೇಳ್ತಾರೆ. ನಿಖರವಾಗಿ ಅವರದ್ದು ಯಾರು ಹೇಳ್ತಾ ಇಲ್ಲ. ಸುಮಾರು 14ನೇ ವಯಸ್ಸಿನಲ್ಲಿ ಅವರಿಗೆ ಸ ಸ ಮಾಳ್ವಾಡವರ, ಧಾರವಾಡದ ಸ ಸ ಮಾಳ್ವಾಡವರ ಜೊತೆ ವಿವಾಹ ನಿಶ್ಚಯವಾಗ್ತದೆ. ಅವರು ವಿಮರ್ಶಕರು, ಖ್ಯಾತ ಸಂಶೋಧಕರು, ಅವರು ಮಹಾನ್ ವ್ಯಕ್ತಿಗಳು, ಸಾಕಷ್ಟು ವಿಶ್ವವಿದ್ಯಾಲಯಗಳೊಂದಿಗೆ ನಿಕಟ ಸಂಪರ್ಕವನ್ನು ಇಟ್ಟುಕೊಂಡಂತಹ ಮಹಾನ್ ವ್ಯಕ್ತಿಯ ಜೊತೆ ಅವರ ಮದುವೆ ನಿಶ್ಚಯವಾದಾಗ 15ನೇ ವಯಸ್ಸಿನವರೆಗೆ ಅವರಿಗೆ ಮದುವೆ ಮಾಡಬಾರ್ದು, 15 ವಯಸ್ಸು ಲಿಮಿಟ್ ಇತ್ತು. ಹೀಗಾಗಿ ಒಂದು ವರ್ಷ ಅವರು ಪತ್ರ ವ್ಯವಹಾರದ ಮೂಲಕನೇ ಅವರು ಜೀವನವನ್ನು ನಡೆಸ್ತಾರೆ. ಪತ್ರ ವ್ಯವಹಾರದಲ್ಲಿ ಒಂದ್ಸಲ ಸ ಸ ಮಾಳ್ವಾಡವ್ರು ಹೇಳ್ತಾರಂತೆ, ನನಗೆ ಮನೆ ಕೆಲಸ ಮಾಡುವಂತಹ ನನಗೆ ಹೆಂಡತಿ ಬೇಕಾಗಿಲ್ಲ, ದಾಸಿಯಾಗಿರುವಂತಹ ಹೆಂಡತಿ ಬೇಕಾಗಿಲ್ಲ, ನನ್ನ ಜೀವನದ ಸಹಧರ್ಮಿಣಿಯಾಗಿರುವಂತಹ ಮಹಿಳೆ ನನಗೆ ಬೇಕು ಅಂತ ಅವರು ಒಂದು ಪತ್ರದಲ್ಲಿ ಮಾಳ್ವಾಡ್ ಮೇಡಮ್ ಅವರಿಗೆ ಒಂದು ಪತ್ರದಲ್ಲಿ ಉಲ್ಲೇಖವನ್ನು ಮಾಡಿದ್ದಾರೆ. ಹೀಗಾಗಿ ಅವರ ಮನೆಗೆ BM Shri ಅವರಾಯಿತು, ಆಲೂರು ವೆಂಕಟರಾಯರಾಯಿತು, ಆಮೇಲೆ ಫ.ಗು. ಹಳುಗಟ್ಟಿಯವರು, ಕುಂದನಗಾರರು, ಇವರೆಲ್ಲರೂ ಕೂಡ ಮಾಳ್ವಾಡವರ ಫ್ಯಾಮಿಲಿ ಏನಿರುತ್ತೆ, ಕುಟುಂಬಕ್ಕೆ ತುಂಬ ಹತ್ತಿರವಾದವರು. ಅವರ ಮನೆಗೆ ಅವರು ನಿರಂತರವಾಗಿ ಬಂದು ಸಾಹಿತ್ಯಿಕ ಚರ್ಚೆಗಳನ್ನ ನಡೆಸ್ತಾ ಇರುವಂತಹ ಸಂದರ್ಭದಲ್ಲಿ ಶಾಂತಾದೇವಿಯವರ ಮಾಳ್ವಾಡವರ ಪ್ರವೇಶ ಅವರ ಮನೆಗಾದಾಗ ಅವರು ಕೂಡ ಆ ಚರ್ಚೆಯಲ್ಲಿ ಭಾಗವಹಿಸ್ತಾರೆ. ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾವ್ಯ ಮತ್ತು ಜಾನ ಪರೀಕ್ಷೆಗಳನ್ನು ಉತ್ತೀರ್ಣರಾಗ್ತಾರೆ. ಅಂತಹ ಸಂದರ್ಭದಲ್ಲಿ ಧಾರವಾಡದಲ್ಲಿ ಅಧ್ಯಾಪಕರ, ಕರ್ನಾಟಕ ವಿಶ್ವವಿದ್ಯಾಲಯದ ಅಧ್ಯಾಪಕರ ಸಂಘ ಒಂದು ಹುಟ್ಕೊಳ್ಳುತ್ತೆ. ಅದೇ ಸಂದರ್ಭದಲ್ಲಿ ಅಲ್ಲಿ ಮಹಿಳಾ ಸಾಹಿತ್ಯ ಪರಿಷತ್ ಅನ್ನೋದೊಂದು ಹುಟ್ಕೊಂಡು ಅದರ ಸದಸ್ಯರು ಕೂಡ ಇವರಾಗ್ತಾರೆ. ಮೊದಲಿನಿಂದಲೂ ಮರಾಠಿಮಯವಾಗಿದ್ದ ಅವರಿಗೆ ಬೆಳಗಾವದಲ್ಲಿ ಒಂದ್ಸಲ 13-14 ವಯಸ್ಸಲ್ಲಿ ಮರಾಠಿಯಲ್ಲಿ ಕಿರಾಣಿ ಅಂಗಡಿ ಬಿಲ್ ಕೊಟ್ಟಾಗ ಅವರು ತುಂಬ ವಿರೋಧ ಮಾಡಿ, ನನಗೆ ಕನ್ನಡದಲ್ಲಿನೇ ನನಗೆ ಬಿಲ್ ಬೇಕು, ಕಿರಾಣಿ ಅಂಗಡಿ ಬಿಲ್ ನೋಡ್ರಿ, ನಾವೀಗ ಏನು ಮಾಡ್ತೀವಿ, ಬಿಲ್ ಯಾರು ಲಕ್ಷ ಕೊಡೋದಿಲ್ಲ, ಎದ್ರಾಗ ಕೊಟ್ಟದ್ದು ನಾವು ತೊಗೊಂಡು ಹೋಗ್ಬಿಡ್ತೀವಿ. ಆದರೆ ಅವರು ಆ ಕಾಲದಲ್ಲಿನೇ ವಿರೋಧ ಮಾಡ್ತಾರೆ, ನನಗೆ ಕನ್ನಡದಲ್ಲಿನೇ ಬಿಲ್ ಕೊಡಬೇಕು ಅಂಥೇಳಿ. ಆಮೇಲೆ ನಾನು ಹೆಚ್ಚಿನ ಒಂದು ವಿದ್ಯಾಭ್ಯಾಸವನ್ನು ಕಲಿಬೇಕು ಅಂಥೇಳಿ ಅವರು ಉಪವಾಸ ಸತ್ಯಾಗ್ರಹವನ್ನು ಕೂಡ ಬಾಲ್ಯದಲ್ಲಿ ಮಾಡಿದ್ರು ಅವರು. ಅಂದರೆ ಅವರ ಒಂದು ಓದುವಿಕೆ, ಇವರು ಹೇಳ್ತಾರೆ ಕಟ್ಟಿಮನಿ, ಬಸವರಾಜ ಕಟ್ಟಿಮನಿಯವರು ಅದೇ ಲೈನಲ್ಲಿ ಮನೆ ಇತ್ತಂತ ಅವ್ರು ಹೇಳ್ತಾರೆ. ಶರಶ್ಚಂದ್ರ ಮತ್ತು ರವೀಂದ್ರರ ಕಾದಂಬರಿಯ ಕೋಮಲ ಇವಳು ಅಂತ ಇವರು ಬಸವರಾಜ ಕಟ್ಟಿಮನಿಯವರು ಶಾಂತಾದೇವಿ ಮಾಳ್ವಾಡವರನ್ನ ಹೊಗಳಿದ್ದಾರೆ. ಹೀಗೆಲ್ಲ ಅವರು ಮಹಿಳಾ ಸಾಹಿತ್ಯ ಪರಿಷತ್ತನ್ನ ಸದಸ್ಯೆಯಾಗಿ ಸೇರಿಕೊಂಡು, ಕಾರ್ಯದರ್ಶಿಯಾಗಿ ಸೇರಿಕೊಂಡು, ಆಮೇಲೆ ಅದರದೇ ಅಧ್ಯಕ್ಷಳಾಗಿ, ಆಗಿನ ಕಾಲದಲ್ಲಿ ಸುಮಾರು 200 ರೂಪಾಯಿ ಸಾಲದ ಹೊರೆ ಇತ್ತಂತೆ ಆ ಪರಿಷತ್ತಿಗೆ. ಆ 200 ಅಂದರೆ ಆಗಿನ ಕಾಲದಲ್ಲಿ ಅದು ಬಹಳನೇ ಆಯಿತು ಅಂತ ನನ್ನ ಅನಿಸಿಕೆ. ಬಹುಶಃ ಅದು 2 ಲಕ್ಷನೇ ಅನಿಸ್ಬೋದು ಈಗ. ಅದನ್ನು ಸಾಲವನ್ನು ತೀರಿಸಿ ಸ್ವಂತ 10 ವರ್ಷದಲ್ಲಿ, ಅಧ್ಯಕ್ಷರಾದ 10 ವರ್ಷದಲ್ಲಿ ಸ್ವಂತ ಕಟ್ಟಡ ಕೂಡ ಆಗುವಂತೆ ನೋಡಿಕೊಂಡದ್ದು ಶಾಂತಾದೇವಿ ಮಾಳ್ವಾಡರು. ಅವರ ಬಗ್ಗೆ ಸಾಕಷ್ಟಿದೆ ರೀ. ನಿಜ ಹೇಳಿದರೆ ಅವ್ರು ಬರೆದಿರೋವಷ್ಟು ನಮಗೆ ಬರೀ ಓದ್ಲಿಕ್ಕೆ ಸಾಧ್ಯ ಇಲ್ಲ, ಹೆಸರು ಓದ್ಲಿಕ್ಕೆ ಸಾಧ್ಯ ಇಲ್ಲ, ಪುಸ್ತಕ ಓದೋದಾಯಿತು. ಅವ್ರಿಗೆ ಬರೀ 10 ನಿಮಿಷ 15 ನಿಮಿಷ ಕೊಟ್ಟರೆ ಎಲ್ಲ ಪ್ರತಿ ಒಂದೊಂದು ಪುಸ್ತಕಕ್ಕೂ ಕೂಡ ಅವ್ರಿಗೆ ಉಪನ್ಯಾಸಗಳನ್ನು ಇಡಬೇಕು, ಅಷ್ಟೊಂದು ವಿಷಯ ಇದೆ. ಹೀಗಾಗಿ ಅವರ ಕೆಲವು ಸಾಹಿತ್ಯ ಕೃತಿಗಳ ಬಗ್ಗೆ ಒಂದೆರಡು ಶಾರ್ಟ್ ಆಗಿ ಹೇಳ್ತೀನಿ. ಅವರ ಕಥಾ ಸಂಕಲನಗಳು ಬಂದಿವೆ. ಮೊಗ್ಗಿನ ಮಾಲೆ, ಕುಂಕುಮ ಬಲ, ಅಕ್ಕನ ಭಾವಸೌರಭ, ಸಮಗ್ರ ಕಥೆಗಳು, ಮಹಿಳಾ ಸಾಹಿತ್ಯಿಕ ಅನ್ನೋದು. ಇನ್ನು ಕಾದಂಬರಿಗಳು ಅಂತ ಬಂದರೆ ಬಸವ ಪ್ರಕಾಶ, ಜ್ಞಾನದಾಸೋಹಿ ದಾನಮ್ಮ, ಶೂರರಾಣಿ ಕೆಳದಿ ಚೆನ್ನಮ್ಮ. ಅದು ಅಲ್ಲದೆ ಮಕ್ಕಳ ಸಾಹಿತ್ಯವನ್ನು ಕೂಡ ಅವರು ರಚಿಸಿದ್ದಾರೆ. ಕೆಳದಿ ಚೆನ್ನಮ್ಮ ಭಾರತ, ಅಕ್ಕ ನಾಗಲಾಂಬಿಕೆ, ಬೆಳವಡಿ ಮಲ್ಲಮ್ಮ, ಗಂಗಾಂಬಿಕೆ ಮುಂತಾದವುಗಳಿದ್ದಾವೆ. ಮತ್ತು ಹೆಚ್ಚಾಗಿ ಅವರು ಬರೆದಿರುವಂಥದ್ದು ಸ್ತ್ರೀ ಕೇಂದ್ರೀಕೃತ ಸಾಹಿತ್ಯ.
ಕನ್ನಡ ತಾಯಿ ಅನ್ನುವರ ಒಂದು ಪುಸ್ತಕ, ಅಲ್ಲಿ ಮಹಿಳೆಯರ ಲೇಖನಗಳನ್ನೇ ಸಂಪಾದಿತ ಮಾಡಿಕೊಂಡು ಬರೆದಿರುವಂಥದ್ದು. ಮಹಿಳೆಯರ ಆತ್ಮಶ್ರೀ, ಮಹಿಳೆಯರ ಅಲಂಕಾರ. ನೋಡಿ, ಮಹಿಳೆಯರ ಅಲಂಕಾರಕ್ಕೂ ಕೂಡ ಮಹತ್ವ ಕೊಟ್ಟಿದ್ದಾರೆ ಅವರು. ಅಲಂಕಾರನ ಹ್ಯಾಂಗೆ ಮಾಡ್ಕೋಬೇಕು, ಅಲಂಕಾರ ಯಾವ ರೀತಿ ಮಾಡಿಕೊಂಡ್ರೆ ಚೆನ್ನಾಗಿರ್ತದೆ ಅಂದರೆ ಒಂದು ಮಹಿಳೆಯಾಗಿ ಮಹಿಳೆಯರ ಅಲಂಕಾರ ಅನ್ನೋದನ್ನೇ ಒಂದು ಪುಸ್ತಕವನ್ನು ಮಾಡಿದ್ದಾರೆ. ಸೊಬಗಿನ ಮನೆ, ದಾಂಪತ್ಯ ಯೋಗ, ಮಹಿಳಾ ಚೇತನ, ಇದೊಂದು ಬಹಳ ವಿಶಿಷ್ಟವಾದಂತಹ ಕೊಡುಗೆ ಇದು. ವಧುವಿಗೆ ಉಡುಗೊರೆ ತುಂಬ ಉಪಯುಕ್ತವಾಗಿ ತುಂಬ ಮನಸ್ಸಿಟ್ಟು ಬರೆದಿರುವಂಥದ್ದು ವಧುವಿಗೆ ಉಡುಗೊರೆ ಮತ್ತು ಮಹಿಳಾ ಚೇತನ ಆಯಿತು. ಆಮೇಲೆ ರಸಪಾಕ ಎನ್ನುವಂಥದ್ದು ಅವರಿಗೆ ಒಂದು ಸಲ ಇಂಟರ್ವ್ಯೂದಲ್ಲಿ ಕೇಳ್ತಾರೆ, ನಿಮಗೆ ಅತಿ ಆತ್ಮೀಯವಾದಂಥ ಪುಸ್ತಕ ಯಾವುದು ಅಂದರೆ ರಸಪಾಕ ಅಂತ ಹೇಳ್ತಾರೆ. ಅಡುಗೆ ವಿಷಯದ ಕುರಿತು ಬರೆದಿರುವಂಥ ಸುಮಾರು ಅದು 10 ಆವೃತ್ತಿಗಳನ್ನು ಕಂಡಿದೆ ಅದು. ಹೀಗಾಗಿ ಅವರಿಗೂ ಕೂಡ ಈ ಪುಸ್ತಕ ತುಂಬ ವಿಶಿಷ್ಟವಾದದ್ದು, ಅವರಿಗೆ ಇಷ್ಟವಾದದ್ದು. ಆಮೇಲೆ ಮತ್ತೊಂದು ಅಂದರೆ ಸಾರ್ವಜನಿಕ ರಂಗದಲ್ಲಿ ಮಹಿಳೆಯರು ಸಾರ್ವಜನಿಕ ರಂಗದಲ್ಲಿ ಹೇಗೆ ತೊಡಗಿಸಿಕೊಳ್ಬೇಕು ಅನ್ನೋದನ್ನು ಕೂಡ ಅವರು ಒಂದು ನಮಗೆ ಕಟ್ಟಿಕೊಟ್ಟಿದ್ದಾರೆ ಅಂತ ಹೇಳೋದು. ಹಾಗೆ ಚಿಂತನೆಗಳು ಕೂಡ ಸುಮಾರು 60ಕ್ಕಿಂತ ಹೆಚ್ಚು ಕೃತಿಗಳನ್ನು ರಚಿಸಿದ್ದಾರೆ. ಜನನಿ ಜನ್ಮ ಭೂಮಿಶ್ಚ ಅನ್ನೋದು, ಹಚ್ಚೇವು ಕನ್ನಡದ ದೀಪ, ಹೂವಿನಂತೆ ಅರಳಬೇಕು ಅಂತ ಸುಮಾರು ಹೀಗೆ 60ಕ್ಕೆ ಹೆಚ್ಚು ಕೃತಿಗಳನ್ನು ಶಾಂತಾದೇವಿ ಮಾಳವಾಡವರು ಬರೆದಿದ್ದಾರೆ. ಆಮೇಲೆ ಇವರು ಸಾಕಷ್ಟು ಹೋರಾಟವನ್ನು ಮಾಡಿದ್ದಾರೆ ವೇಶ್ಯಾವೃತ್ತಿ ನಿರ್ಮೂಲನಕ್ಕಾಯಿತು. ಇವರು ಬಂದರೆ ಇವರು ಹೋರಾಟ ಮಾಡ್ತಾ ಇದ್ದಾರೆ ಅಂತ ಹೇಳಿ ಇವ್ರ ಜೊತೆ ನಮ್ಮ ಮನೆ ಹೆಣ್ಮಕ್ಳನ್ನ ಕಳಿಸಬಾರ್ದು ಅಂತ ಇವರು ಮನೆ ಮನೆಗೆ ಹೆಣ್ಮಕ್ಳನ್ನ ಕರ್ಲಿಕ್ಕೆ ಹೋದಾಗ ಎಷ್ಟೋ ಸಲ ಅವ್ರು ಬಾಗಿಲು ಕೂಡ ಹಾಕಿದಾರಂತೆ. ಇವ್ರ ಜೊತೆ ನಮ್ಮ ಹೆಣ್ಮಕ್ಳನ್ನ ಕಳಿಸಿದ್ರೆ ಎಲ್ಲಿ ನಮಗೆ ಅವಮರ್ಯಾದೆ ಆಗ್ತದೋ ಅನ್ನುವ ಕಾರಣಕ್ಕೆ ಅವರು ಬಾಗಿಲು ಕೂಡ ಹಾಕಿದಾರಂತೆ. ಅಂಥ ಸಂದರ್ಭದಲ್ಲಿನೇ ಅವರು ಮಹಿಳೆಯರನ್ನ ಕಟ್ಕೊಂಡು ಅಕ್ಕನ ಬಳಗ ಅಂತ ಸ್ಥಾಪಿಸಿಕೊಂಡು ಅವರು ಸಾಕಷ್ಟು ಕೆಲಸಗಳನ್ನು ಮಾಡಿದ್ದಾರೆ ಅಂತ ಹೇಳ್ತಾ, ಸಂಕ್ಷಿಪ್ತವಾಗಿ ಅವರ ಸಾರ್ವಜನಿಕ ಚಟುವಟಿಕೆಗಳು, ಅವರ ಪಡೆದಿರುವಂಥ ಪ್ರಶಸ್ತಿಗಳು, ಪುರಸ್ಕಾರಗಳ ಬಗ್ಗೆ ನಾನು ಬರೀ ಓದ್ತಾ ಹೋಗ್ತೇನೆ, ಅದರ ಸವಿವರ ಮಾಡಲಿಕ್ಕೆ ಸಮಯ ಇಲ್ಲ. ಅವರ ಸಾರ್ವಜನಿಕ ಚಟುವಟಿಕೆಗಳನ್ನು ಮಾಡಿರುವಂಥದ್ದಂದರೆ ಅಕ್ಕನ ಬಳಗ ಮಾಳಮಡ್ಡಿ ಧಾರವಾಡದಲ್ಲಿ ಮಾಡ್ತಿರುವಂಥದ್ದು. ಅಲ್ಲಿ ಸಹ ಕಾರ್ಯದರ್ಶಿನಿ ಮತ್ತು ಸಂಸ್ಥಾಪಕ ಸದಸ್ಯೆಯಾಗಿ ಅವರು ಕೆಲಸ ಮಾಡಿದ್ದಾರೆ. ಆಮೇಲೆ ಅಖಿಲ ಭಾರತ ಮಹಿಳಾ ಪರಿಷತ್ತು ಧಾರವಾಡ ಜಿಲ್ಲಾ ಘಟಕದ ಅಧ್ಯಕ್ಷರಾಗಿ, ಧಾರವಾಡ ಜಿಲ್ಲಾ ಮಹಿಳಾ ಮಂಡಳದ ಕಾರ್ಯದರ್ಶಿಯಾಗಿ, ಧಾರವಾಡ ಜಿಲ್ಲಾ ಮಹಿಳಾ ಮಂಡಳದ ಅಧ್ಯಕ್ಷಿಣಿಯಾಗಿ, ಮಹಿಳಾ ಮಂಡಳ ಕಟ್ಟಡದ ನಿಧಿ ಅಧ್ಯಕ್ಷಿಣಿಯಾಗಿ ಹಾಗೂ ಧಾರವಾಡ ಸಮಾಜ ಕಲ್ಯಾಣ ಕೇಂದ್ರದ ಕೋಶಾಧ್ಯಕ್ಷರಾಗಿ, ಅಖಿಲ ಭಾರತ ಅಕ್ಕನ ಬಳಗದ ಉಪಾಧ್ಯಕ್ಷರಾಗಿ ಹಾಗೂ ಧಾರವಾಡ ತಾಲೂಕಿನ ಸಮಾಜ ವಿಕಾಸ ಯೋಜನೆಯ ಸದಸ್ಯರಾಗಿ, ಆಮೇಲೆ ಡಿಸ್ಟ್ರಿಕ್ಟ್ ಪ್ರೊಬೇಷನ್ ಮತ್ತು ಆಫ್ಟರ್ ಕೇರ್ ಸಂಸ್ಥೆ 15 ವರ್ಷ ಸದಸ್ಯರ ಕೊನೆಯ ಚೇರ್ಮನ್ ಕೂಡ ಅವರೇ ಆಗಿದ್ದಾರೆ ಅಂತ ಹೇಳ್ತಾನೆ. ಅವರ ಸಂದ ಪ್ರಶಸ್ತಿಗಳ ಬಗ್ಗೆ ಒಂದು ಸ್ವಲ್ಪ ನಾವು ನೋಡಬೇಕಾದ್ರೆ, ಪೂಜ್ಯ ಪೀಠಾರೋಹಣ ಬೆಳ್ಳಿ ಹಬ್ಬ, ಸಾಹಿತ್ಯ ಸುಮ ಹಾಗೂ ಬಂಗಾರದ ಪದಕವನ್ನು ಪಡೆದುಕೊಂಡಿದ್ದಾರೆ. ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದಾರೆ. ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ಸಾವಿತ್ರಮ್ಮ ದೇಜೇಗೌಡ ಪ್ರಶಸ್ತಿ, ಚಿತ್ರದುರ್ಗ ಬೃಹನ್ಮಠದ ಸದ್ಗುರುಗಳಿಂದ ಸಾಹಿತ್ಯ ರತ್ನ ಪ್ರಶಸ್ತಿ, ಸ್ವರಲಿಪಿ ಪ್ರತಿಷ್ಠಾನ ಬೆಂಗಳೂರು ಅವರಿಂದ ಲಿಪಿ ಪ್ರಾಜ್ಞ ಪ್ರಶಸ್ತಿ, ಕರ್ನಾಟಕ ಸರ್ಕಾರದ ದಾನ ಚಿಂತಾಮಣಿ ಅತ್ತಿಮಬ್ಬೆ ಪ್ರಶಸ್ತಿ ಹಾಗೂ ರಾಷ್ಟ್ರೀಯ ಸಾಹಿತ್ಯ ಸಂಸ್ಕೃತಿ ಉತ್ಸವ ರಾಷ್ಟ್ರೋತ್ಥಾನ ಸಾಹಿತ್ಯ ಧಾರವಾಡದಿಂದ ಪ್ರಶಸ್ತಿ, ಅನುಪಮ ಪ್ರಶಸ್ತಿ, MK Indira ಪ್ರಶಸ್ತಿ, ಬಸವಗುರು ಕಾರುಣ್ಯ ಶರಣ ಪ್ರಶಸ್ತಿ, ಸಿದ್ಧಾಂತ ವಿದ್ಯಾಪೀಠ ಚಿತ್ತರಗಿ ಸಂಸ್ಥಾನ ಮಠ ಇಳಕಲ್. ನಿಜ ಹೇಳ್ಬೇಕಂದ್ರೆ ನಮಗೆ ಓದಕ ಸಾಧ್ಯ ಇಲ್ಲ ರೀ. ಅವ್ರು ಪಡೆದುಕೊಂಡಿರುವಂಥ ಪ್ರಶಸ್ತಿಯನ್ನ ನಮಗೆ ಓದಲಿಕ್ಕೆ ಕೂಡ ಅವರು ಸಾಧ್ಯ ಆಗ್ತಾ ಇಲ್ಲ ಅಂತ ಅವರು ಹೆಂಗೆ ಪಡ್ಕೊಂಡಿದ್ದಾರೆ ಒಂದು ಮಹಿಳೆಯಾಗಿ ಒಂದು ಸಾಹಿತ್ಯಿಕ ವಲಯದಲ್ಲಿ ಅನ್ನೋದು ನಾವು ಬಹಳ ವಿಚಾರ ಮಾಡಬೇಕಾದಂತಹ ವಿಷಯ. ಆಮೇಲೆ ಮಹಿಳಾ ಸಮ್ಮೇಳನ, ಮಲೆನಾಡ ಮಹಿಳಾ ಸಮ್ಮೇಳನದ ಅಧ್ಯಕ್ಷೆ, ವಿಜಾಪುರ ಜಿಲ್ಲಾ ಸಾಹಿತ್ಯ ಸಮ್ಮೇಳನದ ಮಹಿಳಾ ಗೋಷ್ಠಿಯ ಅಧ್ಯಕ್ಷತೆ, ಅಖಿಲ ಭಾರತ ಅಕ್ಕನ ಬಳಗದ 8ನೇ ಸಮ್ಮೇಳನದ ಸ್ವಾಗತಾಧ್ಯಕ್ಷಿಣಿ ಹುಬ್ಬಳ್ಳಿ, ವಿಶ್ವ ಹಿಂದೂ ಪರಿಷತ್ ಮಹಿಳಾ ಗೋಷ್ಠಿ ಅಧ್ಯಕ್ಷತೆ ಹಾವೇರಿ, ಗೌರಿಶಂಕರ ಮಹಾಸ್ವಾಮಿಗಳವರಿಂದ ಸಿದ್ಧಗಂಗಾ ಮಠದ ಪಟ್ಟಾಧಿಕಾರ ಮಹೋತ್ಸವದ ಮಹಿಳಾ ಗೋಷ್ಠಿಯ ಅಧ್ಯಕ್ಷತೆ. ಹೀಗೆ ಹೇಳ್ತಾ ಹೋದ್ರೆ ಭಾಳ ಆಗ್ತದೆ ರೀ. ಕರ್ನಾಟಕ ವಿಶ್ವವಿದ್ಯಾಲಯದ ಅಖಿಲ ಕರ್ನಾಟಕ ಜಾನಪದ ಸಮ್ಮೇಳನ ಕಿತ್ತೂರು ಚೆನ್ನಮ್ಮ ಗೋಷ್ಠಿಯ ಅಧ್ಯಕ್ಷತೆ, ಕಿತ್ತೂರು ಚೆನ್ನಮ್ಮ ಜಯಂತಿ ಹಾಗೂ ರಾಜ್ಯೋತ್ಸವದ ಅಧ್ಯಕ್ಷತೆ. ಹಾಗೆ ಮುಂದೆ ಬಂದರೆ ಮೈಸೂರು ವಿಶ್ವವಿದ್ಯಾಲಯದ ವಜ್ರ ಮಹೋತ್ಸವ ಲೇಖಕಿಯರ ಸಮ್ಮೇಳನದ ಕವಿಗೋಷ್ಠಿಯ ಅಧ್ಯಕ್ಷತೆ, ಧಾರವಾಡ ಜಿಲ್ಲಾ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆ, ಅಖಿಲ ಕರ್ನಾಟಕ ಲೇಖಕಿಯರ ಸಮ್ಮೇಳನದ ಅಧ್ಯಕ್ಷತೆ, ಶ್ರೀ ಅರವಿಂದರ ಸ್ವದೇಶಾಗಮನ ಶತಮಾನೋತ್ಸವದ ಮುಖ್ಯ ಅತಿಥಿಗಳು, ಅತ್ತಿಮಬ್ಬೆ ಸಹಸ್ರ ಮಹೋತ್ಸವದ ಸಮಾರೋಪದ ಭಾಷಣ ಕೂಡ ಶಾಂತಾದೇವಿ ಮಾಳ್ವಾಡವರಿಗೆ ಸಂದಂಥ ಒಂದು ಪ್ರಶಸ್ತಿ ಅಂತ ಹೇಳ್ತಾ ಸಾಕಷ್ಟು ಸಮ್ಮೇಳನಗಳಲ್ಲೂ ಕೂಡ ಅವರು ಭಾಗವಹಿಸಿದ್ದಾರೆ. ಧಾರವಾಡ ಜಿಲ್ಲಾ ಸಾಹಿತ್ಯ ಸಮ್ಮೇಳನದ ಮಹಿಳಾ ಗೋಷ್ಠಿಯಲ್ಲಿ ನವಲಗುಂದಲ್ಲಿ ನಡೆದಿರುವಂಥ ಸಂದರ್ಭದಲ್ಲಿ ಸ್ವಾಗತಾಧ್ಯಕ್ಷೆಯಾಗಿ ಕೆಲಸವನ್ನು ಮಾಡಿದ್ದಾರೆ. ಅಖಿಲ ಭಾರತ ವೀರಶೈವ ಮಹಾಸಭೆಯ ಮಹಿಳಾ ಗೋಷ್ಠಿಯಲ್ಲಿ ಸ್ವಾಗತಾಧ್ಯಕ್ಷೆಯಾಗಿದ್ದಾರೆ. ಆಮೇಲೆ ಗುಲ್ಬರ್ಗಾ ಜಿಲ್ಲಾ ಸಮ್ಮೇಳನದ ಮಹಿಳಾ ಗೋಷ್ಠಿಯ ಉದ್ಘಾಟನೆಯನ್ನು ಮಾಡಿದ್ದಾರೆ. ಹಾಗೆ ಮುಂದುವರಿತಾ ಮುಂದುವರಿತಾ ಬಸವೇಶ್ವರ ಶತಮಾನೋತ್ಸವದ ಮಹಿಳಾ ಗೋಷ್ಠಿ ಅಧ್ಯಕ್ಷತೆ ಬಸವನ ಬಾಗೇವಾಡಿಯಲ್ಲಿ, ಗಾಂಧೀಜಿ ಶತಮಾನೋತ್ಸವ ವಿಚಾರ ಸಂಕಿರಣ ಮೈಸೂರು ವಿಶ್ವವಿದ್ಯಾಲಯ ಮತ್ತು ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆ 2000ನೇ ಇಸ್ವಿಯಲ್ಲಿ 68ನೆಯ ಅಖಿಲ ಭಾರತ ಈಗ ನಡೀತಾ ಇದೆಯಲ್ಲ ಮಂಡ್ಯ, ಅದು 2000 ಇಸ್ವಿಯಲ್ಲಿ ನಡೆದಿರುವಂತಹ ಸಮ್ಮೇಳನದ ಅಧ್ಯಕ್ಷರು ಕೂಡ, ಸರ್ವಾಧ್ಯಕ್ಷರಾಗಿ ಕೂಡ ಬಾಗಲಕೋಟೆಯಲ್ಲಿ ನಡೆದಂಥ ಅಧ್ಯಕ್ಷರಾಗಿ ಅವರು ಆಯ್ಕೆಯಾಗಿದ್ದಾರೆ ಅಂತ ಹೇಳ್ತಾ, ಗೌರವ ಪುರಸ್ಕಾರಗಳನ್ನು ಕೂಡ ಅವರು ಸಾಕಷ್ಟು ಪಡೆದುಕೊಂಡಿದ್ದಾರೆ. ಧಾರವಾಡ ಜಿಲ್ಲೆ ವೀರಶೈವ ಜಾಗೃತಿ ಸಮಿತಿ, ಅಕ್ಕನ ಬಳಗ ನಾಗನೂರು ಮಠ ಬೆಳಗಾವಿ, ಜಗದ್ಗುರು 3000 ಮಠ ಹುಬ್ಬಳ್ಳಿ, ಅಖಿಲ ಕರ್ನಾಟಕ ಲೇಖಕಿಯರ ಸಮ್ಮೇಳನ, ಕರ್ನಾಟಕ ಆರೋಗ್ಯ ಧಾಮ ಘಟಪ್ರಭಾ ನಮ್ಮೂರದ್ದು, ಹೀಗೆ ಸಾಧನಕೇರಿಯ ವನಿತಾ ವೃಂದ, ಹುಬ್ಬಳ್ಳಿ ಧಾರವಾಡ ನಗರಸಭೆ, ಹಾಗೆ ಹೇಳ್ತಾ ಹೋದರೆ ಸಾಕಷ್ಟಾಗುತ್ತೆ. ನಮ್ಮ ಹಿರಿಯ ಸಾಹಿತಿಗಳಾದ ನಮ್ಮ ಕೌಜಲಗಿಯ ಕುಂದನಗಾರರ ಬಗ್ಗೆ ಸಾಕಷ್ಟು ಒಂದು ರಿಸರ್ಚ್ ಮಾಡಿರುವಂತಹ, ಸಂಶೋಧನೆ ಮಾಡಿರುವಂತಹ ಪ್ರಕಾಶ್ ಕೋಟನ್ತೋಟ್ ಸರ್ ಹಿಂದೆ ಒಂದ್ಸಲ ಇಲ್ಲಿ ಕುಂದನಗಾರರ ಬಗ್ಗೆನೇ ಒಂದು ಉಪನ್ಯಾಸ ನೀಡಲಿಕ್ಕೆ ಬಂದಿದ್ದರು. ಅವರು ತಮ್ಮ ಒಂದು ಅನುಭವವನ್ನು ಹೇಳಿದರು. ವಿದ್ಯಾವರ್ಧಕ ಸಂಘದಲ್ಲಿ ಅವ್ರದ್ದೊಂದು ಬಂಗಾರ ಬಳಗ ಅಂತ ಮಾಡಿದ್ರಂತೆ ಧಾರವಾಡದಲ್ಲಿ. ಆ ಬಂಗಾರ ಬಳಗ ಒಂದು ಬಳಗವನ್ನು ಮಾಡಿಕೊಂಡು ಪ್ರತಿ ವರ್ಷ ಕುಂದನಗಾರರ ಬಗ್ಗೆ ಒಂದು ಕಾರ್ಯಕ್ರಮವನ್ನು ಮಾಡಿ ಒಂದು ಪ್ರಶಸ್ತಿ ಕೊಡುವಂತಹ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಡ್ತಾ ಇದ್ರು. ಯಾರು? ಶಾಂತಾದೇವಿ ಮಾಳ್ವಾಡವರು. ಅಂತಹ ಸಂದರ್ಭದಲ್ಲಿ ವಿದ್ಯಾವರ್ಧಕ ಸಂಘದಲ್ಲಿ ನಡೆದಾಗ ಇವರು ಪ್ರಕಾಶ್ ಕೋಟನ್ತೋಟ್ ಸರ್ ಅವರು ಇವರು ಕೂಡ ಹೋಗಿದ್ದಾರೆ. ಇವರು ಸಾಕಷ್ಟು ಪುಸ್ತಕಗಳನ್ನು ಕುಂದನಗಾರರ ಬಗ್ಗೆ ಬರೆದಿದ್ದಾರೆ ಕೋಟನ್ತೋಟ್ ಸರ್ ಅವರು. ಅಲ್ಲಿ ಏನೋ ಒಂದು ಅವಘಡ ಸಂಭವಿಸ್ತದೆ. ಏನೋ ಒಂದು ಅವಘಡ ಸಂಭವಿಸಿದಾಗ ಪ್ರಕಾಶ್ ತೋಟನ್ ತೋಡ್ಕೋಟ್ ಸರ್, ಈಗ ಸುಮಾರು ಅವ್ರಿಗೆ ಒಂದು 65 75 ವಯಸ್ಸೇನೋ ಆಗಿದೆ. ಆವಾಗ ಅವರು ಯಂಗಿದ್ರು. ಸ್ಟೇಜ್ ಮೇಲೆ ಹೋಗಿ ಎಲ್ಲರಿಗೂ ಏನೇನೋ ಒಂದು ಸ್ವಲ್ಪ ಬೈದು ಬಿಡ್ತಾರೆ. ಅಲ್ಲಿಯ ಅವ್ಯವಸ್ಥೆಯ ಬಗ್ಗೆ ಕೋಟನ್ತೋಟ್ ಸರ್ ಅವ್ರು ಬೈತಾರೆ. ಆವಾಗ ಶಾಂತಾದೇವಿ ಮಾಳ್ವಾಡವರು ಕೂತ್ಕೊಂಡು ನೋಡ್ತಾ ಇರ್ತಾರಂತೆ. ಎಲ್ಲ ಅದು ಕಾರ್ಯಕ್ರಮ ಮುಗಿದ ಮೇಲೆ ಹೊರಗೆ ಬಂದ ಮೇಲೆ ಅವ್ರು ಹೇಳ್ತಾರಂತೆ, ಶಾಂತಾದೇವಿ ಮಾಳ್ವಾಡವ್ರಿಗೆ ಉಳಿದ ಎಲ್ಲ ಕಾರ್ಯಕ್ರಮ ಸಿಬ್ಬಂದಿ ಹೇಳ್ತಾರಂತೆ, ಅವ್ನು ಹೇಗೆ ಮಾತಾಡಿಬಿಟ್ಟ, ಹೆಂಗೆ ಮಾತಾಡಿದ ನೋಡ್ರಿ, ಎಲ್ಲರನ್ನೂ ತಗೊಂಡು ಹೆಂಗೆ ಬೈದ್ಬಿಟ್ಟ, ಏನು ಕಾರ್ಯಕ್ರಮ ಇದು ಏನು ಅಂದಾಗ ಮಾಳ್ವಾಡ್ ಮೇಡಮ್ ಅವ್ರು ಹೇಳ್ರಂತೆ, ಅವನಿನ್ನೂ ಚಿಕ್ಕವನಿದ್ದಾನೆ, ಒಂದು ಸ್ವಲ್ಪ ಅವನು ಇನ್ನೊಂಚೂರು ಅದರಲ್ಲಿ ಪಳಗಲಿ, ಚಿಕ್ಕವನಿದ್ದಾನೆ, ಮಾತಾಡಿದ್ದಾನೆ, ನಾವು ದೊಡ್ಡವರು ಸಹನೆ ಹಾಕ್ಕೊಳ್ಳೋಣ ಅಂತ ಹೇಳಿದ್ರಂತ ಅವರು. ಆಮೇಲೆ ಒಂದು ತಿಂಗಳಲ್ಲಿ 4 ಪತ್ರಗಳನ್ನು ಮಾಳ್ವಾಡವರು ಬರೆದಿದ್ದಾರೆ ಕೋಟನ್ತೋಟ್ ಸರ್ ಅವರು. ಪ್ರತಿಯೊಂದನ್ನು ಈಗಲೂ ಕೂಡ ಕೋಟನ್ತೋಟ್ ಸರ್ ಅವರು ಶಾಂತಾದೇವಿ ಮಾಳ್ವಾಡವರು ಬರೆದಿರುವಂತಹ ಸುಮಾರು 64 ಪತ್ರಗಳನ್ನು ಅವರು ಜೋಪಾನವಾಗಿಟ್ಟಿದ್ದಾರೆ. ಅದನ್ನು ನನಗೂ ಕೂಡ ಕಳಿಸಿದ್ದಾರೆ ವಾಟ್ಸಪ್ಪಲ್ಲಿ. ಅವ್ರು ಎಷ್ಟು ಚಂದ ನಿಮ್ಮ ಪ್ರೀತಿಯ ಅಮ್ಮ ಅಂತ ಪ್ರತಿಯೊಂದಕ್ಕೂ ಅಮ್ಮ ಅಂತ ಹೇಳಿ ಹಾಕ್ಕೊಂಡು, ಅಂದರೆ ಯಾವ ಒಬ್ಬ ವ್ಯಕ್ತಿ ಬೈದ ತಕ್ಷಣ ನಾವು ಏನು ಬೈತಿದ್ದಾನೆ ಅವನು, ಏ ತಗಿ ಇವ್ನು ದೂರ ಇಡೋಣ, ಏ ಇವ್ನು ಸಮೀಪ ಹೋಗೋದು ಬೇಡ, ಹೀಗೆಲ್ಲ ನಾವು ವಿಚಾರ ಮಾಡ್ತೀವಿ. ಆದರೆ ಅವರು ಶಾಂತಾದೇವಿ ಮಾಳ್ವಾಡವರ ಸಹನೆ ಹೆಂಗಿದೆ ಅಂದರೆ ಒಂದು ತಾಯಿಯ ಮಮತೆ, ಚಿಕ್ಕವನಿದ್ದಾನೆ, ಅದನ್ನು ಅವ್ರು ಮೊನ್ನೆ ನನಗೆ ಹೇಳ್ಕೊಂಡ್ರು, ಇದ್ರ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ ಅಂತ ವಾಟ್ಸಪ್ಪಲ್ಲಿ ಬಂತಲ್ಲ, ಅವರು ನನ್ನ ಜೊತೆ ಹೇಗೆ ಮಾಡಿದ್ದಾರೆ ಅವ್ರ ಅಮ್ಮನವರು, ಅದ್ರ ಕುರಿತು ಒಂದೆರಡು ಮಾತುಗಳನ್ನು ಹೇಳಿರಿ ಅಂಥೇಳಿ ಅವರು ತಮ್ಮ ಘಟನೆಯನ್ನು ಮೆಲುಕು ಹಾಕೋದಿದೆಯಲ್ಲ, ಇದು ದೊಡ್ಡ ಗುಣ.
ಅವರು ಸಹನೆ ತಗೊಂಡಿದ್ದಾರಲ್ಲ, ಇದು ದೊಡ್ಡ ಗುಣ. ಇದನ್ನು ನನಗೆ ಹೇಳಬೇಕು ಅಂತ ಅನಿಸ್ತು. ಯಾಕಂದರೆ ಕೆಲವೊಂದು ಇಂಥ ವಿಷಯ ಗೊತ್ತಾದಾಗಲೇ ಅವರ ಒಂದು ವ್ಯಕ್ತಿತ್ವ ಗೊತ್ತಾಗುವಂಥದ್ದು. ಆಜೀವ ಸದಸ್ಯತ್ವನೂ ಕೂಡ ಸಾಕಷ್ಟು ಸಂಘ ಸಂಸ್ಥೆಗಳಿಂದ ಅವರು ತಗೊಂಡಿದ್ದಾರೆ. ಹಾಗೆಯೇ ಮತ್ತೆ ಒಂದು ಹೇಳಬೇಕು ಅಂತಂದರೆ, ಒಂದು ಪ್ರೊಫೆಸರ್ BS Gavimath ಅವರು ಕೂಡ ಅವರ ಸಂದರ್ಶನವನ್ನು ಮಾಡಿದ್ದನ್ನು ಒಂದು ಏಳೆಂಟು ಪ್ರಶ್ನೆಗಳನ್ನು ಅವರಿಗೆ ಮಾಡಿದ್ದಾರೆ. ಅಲ್ಲಿ ಹಂಪಿಗೆ ಹೊರಟ ಅವಸರದಲ್ಲಿ ಒಂದು 8 ಪ್ರಶ್ನೆಗಳನ್ನು ಅವರು ಶಾಂತಾದೇವಿ ಮಾಳವಾಡ್ ಅವರಿಗೆ ಕೇಳಿದ್ದಾರೆ. ಸಂದರ್ಶನವನ್ನು ಮಾಡುವಂಥ ಸಂದರ್ಭದಲ್ಲಿ ಅವರು ಹೇಳ್ತಾರೆ, ನಿಮಗೆ ಸಾಹಿತ್ಯ ರಚನೆ ಮಾಡಲು ಪ್ರೇರೇಪಣೆ ಯಾರಿಂದ ಸಿಕ್ತು ಅಂದಾಗ ಅವ್ರು ಹೇಳ್ತಾರೆ, ಲಿಂಗೈಕ್ಯ ಶ್ರೀ ಶ್ರೀ ಬಸವನಾಳರು ನನಗೆ ಮೊದಲ ಸ್ಫೂರ್ತಿ, ನಂತರ ನನ್ನ ಪತಿ ಸ ಸ ಮಾಳ್ವಾಡವರ ಅವರ ಒಂದು ಪ್ರೋತ್ಸಾಹದಿಂದ ನಾನು ಬರಿತಾ ಇದ್ದೀನಿ ಅಂತ. ಮತ್ತು ವಾಚಕರ ಪ್ರೋತ್ಸಾಹ ಹೇಗಿತ್ತು ಅಂತ ಕೇಳಿದಾಗ, ವಾಚಕರ ಪ್ರೋತ್ಸಾಹ ಇತ್ತೀಚೆಗೆ ಯಾರ ಕಡೆಯಿಂದನೂ ಓದಲಿಕ್ಕೆ ಯಾರಿಗೂ ಬಿಡುವಿಲ್ಲ. ಎಲ್ಲರೂ TV ಮತ್ತು ಇದರ ಚಟುವಟಿಕೆಗಳಲ್ಲಿ ಓದುವ ಒಂದು ಏನು ಹೆಣ್ಮಕ್ಳಿಗೆ ಓದುವ ಒಂದು ಆಸಕ್ತಿ ಇತ್ತೀಚೆಗೆ ಅವರಿಗೆ ಕಮ್ಮಿ ಆಗ್ತಾ ಇದೆ, ಇದು ನನಗೆ ಕಳವಳ ತರುವಂಥ ವಿಷಯ ಅಂಥೇಳಿ ಅವರು ನೊಂದ್ಕೋತಾರೆ. ಆಮೇಲೆ ಸಾಹಿತ್ಯ ರಚನೆ ಮಾಡಿಯೇ ಇಂದಿನ ದಿನಗಳಲ್ಲಿ ಬದುಕು ಮಾಡಲು ಸಾಧ್ಯವಿದೆಯೇ ಅಂತ ಅವರು ಗವಿಮಠ ಅವರು ಕೇಳಿದಾಗ, ಮೊದಲು ಅಣಕು ಮತ್ತು ನಿರಂಜನಂತ ಸಾಹಿತಿಗಳು ಆ ಸಾಹಿತ್ಯದ ರಚನೆಯನ್ನೇ ಮಾಡಿಕೊಂಡು ಒಂದು ಅವರು ತಮ್ಮ ಜೀವನವನ್ನು ನಡೆಸಿಕೊಂಡು ಹೋಗುವಂತಹ ಒಂದು ಸಂದರ್ಭ ಇತ್ತು. ಆದರೆ ಈಗ ಮಾತ್ರ ಕೇವಲ ಸಾಹಿತ್ಯಕ್ಕೆ ಮಾತ್ರ ಗಂಟು ಬಿದ್ದರೆ ಜೀವನ ನಡೆಸಲಿಕ್ಕೆ ಸಾಧ್ಯ ಇಲ್ಲ, ವೃತ್ತಿ ಅನ್ನೋದು ಬೇಕು. ಇದು ಈಗ ಇತ್ತೀಚೆಗೆ ಸಾಹಿತ್ಯ ಪ್ರವೃತ್ತಿ ಆಗ್ತಾ ಇದೆ ಅಂತ ಶಾಂತಾದೇವಿ ಮಾಳ್ವಾಡವರು ಒಂದು ಉತ್ತರವನ್ನು ನೀಡ್ತಾರೆ. ಆಮೇಲೆ ಹಿಂದಿನ ತಲೆಮಾರಿನ ಲೇಖಕರು, ಕವಿಗಳು ಹಾಗೂ ಮತ್ತು ಇಂದಿನ ತಲೆಮಾರಿನ ಸಾಹಿತಿಗಳ ಕೂಡ ಸಂಪರ್ಕ ಒಡನಾಟ ಹೊಂದಿರುವ ಸಾಹಿತಿಗಳ ನಡುವೆ ಯಾವ ವ್ಯತ್ಯಾಸವನ್ನು ಕಾಣುವಿರಿ ಅಂತ ಒಂದು ಗವಿಮಠ ಅವರು ಕ್ವಶನ್ ಕೇಳಿದಾಗ ಅವ್ರು ಹೇಳ್ತಾರೆ, ಹಿಂದಿನ ತಲೆಮಾರದ ಸಾಹಿತಿಗಳು ನಾವು ಏನೇ ಮಾಡಿದರೂ ಬೆನ್ನು ಚಪ್ಪರಿಸುವ ಒಂದು ಅವರಿಗೆ ದೊಡ್ಡ ಗುಣ ಇತ್ತು, ನಮ್ಮನ್ನು ಬೆಳೆಸ್ತಾ ಇದ್ರು, ನಮ್ಮನ್ನು ಪ್ರೋತ್ಸಾಹಿಸ್ತಾ ಇದ್ರು. ಆದರೆ ಇಂದಿನ ಆ ಥರ ಇಲ್ಲ. ಇಲ್ಲಿ ಏನಾಗ್ತಾ ಇದೆ ಅಂದರೆ ಒಂದು ಗುಂಪುಗಾರಿಕೆ ಇದೆ. ಯಾರೇ ಮುಂದೆ ಹೋದ್ರೂ ಅವರ ಸಹಿಸಲಾರದಂತಹ ಒಂದು ಬೆಳವಣಿಗೆ ನಡೀತಾ ಇದೆ. ಇದಕ್ಕೆ ನನ್ನ ಕಳವಳವಿದೆ. ಬೆನ್ನು ತಟ್ಟರಿಸುವ ಒಂದು ಸಂಸ್ಕೃತಿ ಹಿರಿಯ ಸಾಹಿತಿಗಳಲ್ಲಿ ಬರಬೇಕು ಅನ್ನುವ ಒಂದು ಮಾತನ್ನು ಅವರು ಹೇಳ್ತಾರೆ. ಹಾಗೆ ಮಹಿಳೆಯರ ಬಗ್ಗೆ ಪ್ರಶ್ನೆ ಕೇಳಿದ್ರು ಕೂಡ ಅದೇ ರೀತಿಯಾಗಿ ಹೇಳ್ತಾರೆ, ಮಹಿಳೆಯರ ಸಾಹಿತ್ಯ ಇತ್ತೀಚೆಗೆ ಗಂಭೀರ ಒಂದು ಸಾಹಿತ್ಯ ಇಲ್ಲ ಅನ್ನೋದು ಶಾಂತಾದೇವಿ ಮಾಳ್ವಾಡವರ ಒಂದು ಇದು ಹೇಳಿಕೆಯಾಗಿದೆ. ಅವರು ಗಂಭೀರ ಸಾಹಿತ್ಯದತ್ತ ಒಲವು ತೋರ್ತಾ ಇಲ್ಲ, ಅವರು ಸಾಕಷ್ಟು ಬರವಣಿಗೆಯ ಶಕ್ತಿ ಇದೆ, ಆದರೂ ಅವರು ಸಾಹಿತ್ಯದಲ್ಲಿ ಗಂಭೀರತೆ ಕಮ್ಮಿ ಆಗಿದೆ ಎನ್ನುವ ಒಂದು ಚಿಂತನೆಯನ್ನು ಅವರು ವ್ಯಕ್ತಪಡಿಸ್ತಾ ಹೋಗ್ತಾರೆ. ಹಾಗೆ ಸಾಹಿತ್ಯ ಪರಿಷತ್ ಹೇಗೆ ನಡೀತಾ ಇದೆ ಅಂತ ಪ್ರಶ್ನೆ ಕೇಳ್ತಾರೆ. ಸಾಹಿತ್ಯ ಪರಿಷತ್ ಎಲ್ಲ ಕಡೆ ಬೇರೆ ಬೇರೆ ಸಾಹಿತ್ಯ ಪರಿಷತ್ ಹುಟ್ಕೋತಾ ಇದೆ, ಚುಟುಕು ಸಾಹಿತ್ಯ ಪರಿಷತ್ ಹುಟ್ಕೋತಾ, ಜೈನ ಸಾಹಿತ್ಯ ಹುಟ್ಕೋತಾ ಇದೆ, ಬೇರೆ ಬೇರೆ ಪರಿಷತ್ ಇದ್ರೆ ನಿಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಕ್ಕೆ ಕುತ್ತು ಬರೋದಿಲ್ವೇ ಅಂತ ಕೇಳ್ತಾರೆ.
ಕುತ್ತು ಬರೋದಿಲ್ಲ. ಎಲ್ಲರೂ ತಮ್ಮ ತಮ್ಮ ಸಾಹಿತ್ಯದಲ್ಲಿ ಬೆಳವಣಿಗೆನೇ ಹೊಂದ್ತಾರೆ. ಹೀಗಾಗಿ ಕನ್ನಡ ಸಾಹಿತ್ಯ ಪರಿಷತ್ತಕ್ಕೆ ಎಲ್ಲ ಸಾಹಿತ್ಯಗಳು ಬೆಳೆದರೂ ಕೂಡ ಯಾವುದೇ ಕುತ್ತು ಬರೋದಿಲ್ಲ. ನಾವು ಒಂದು ದೃಢ ಮನಸ್ಸಿನವರಾಗಬೇಕು ಅಂತ ಹೇಳ್ತಾ ಅವರು ಸಾಕಷ್ಟು ಅವರು ಉತ್ತರಗಳನ್ನು ಹೇಳ್ತಾನೆ ಹೋಗ್ತಾರೆ ಅವರು. ಕೊನೆಯದಾಗಿ ಹೇಳಬೇಕಂದ್ರೆ, ಅಖಿಲ ಭಾರತ ಸಮ್ಮೇಳನದ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀರಿ, ಇದಕ್ಕೆ ನಿಮ್ಮ ನಾಡಿನ ಜನತೆಗೆ ತಾವು ನೀಡುವ ಸಂದೇಶ ಏನು ಅಂತ ಗವಿಮಠ ಅವರು ಕೇಳಿದಾಗ ಅವ್ರು ಹೇಳ್ತಾರೆ, ಮೊದಲು ಕನ್ನಡ ಅಡಿಗೆ ಮನೆಯಲ್ಲಿ ಉಳಿಬೇಕು. ಕನ್ನಡ ಅಡಿಗೆ ಮನೆಯಲ್ಲಿ ಉಳಿಬೇಕಂದ್ರೆ ಏನು? ನಾವು ಅಡಿಗೆಯನ್ನು ನಾವು ಎಷ್ಟೇ ಏನೇ ಮಾಡಿದ್ರು ಅಡಿಗೆ ಇಲ್ಲದೆ ನಮ್ಮ ಜೀವನ ಪರಿಪೂರ್ಣ ಇಲ್ಲ. ಹಾಗೇನೆ ನಾವು ಮಹಿಳೆಯರು ಕನ್ನಡವನ್ನು ಉಳಿಸ್ಲಿಕ್ಕೆ ಪ್ರಯತ್ನ ಪಡಬೇಕು. ಅಡಿಗೆ ಮನೆಯಲ್ಲಿ ಇರ್ಬೇಕಂದ್ರೆ ಇದು ಸಾಂಕೇತಿಕ ಶಬ್ದ ಅಂತ ನಾವು ತಿಳ್ಕೊಬೇಕಿಲ್ಲ. ಅಡಿಗೆ ಮನೆಯಾಗ ಉಳಿಬೇಕಂದ್ರೆ ಬರೀ ಹೆಣ್ಮಕ್ಳಾಟ ಮಾತಾಡ್ಬೇಕು. ತಾಯಿ ಏನು ತೊಟ್ಟಿಲನ್ನು ತೂಗಿದ ಕೈ ಜಗತ್ತನ್ನೇ ಆಳಬಡದು. ಹಾಗೆ ಅಡಿಗೆ ಮನೆಯೊಳಗೆ ಸಾಹಿತ್ಯ ಇದ್ರೆ ನಾವು ಜಗತ್ತನ್ನೇ ನಾವು ಸಾಹಿತ್ಯದನ್ನ ಎಳ್ಕೊಂಡು ಹೋಗ್ಬೋದು ಅನ್ನುವಂಥ ಶಾಂತಾದೇವಿ ಮಾಲವಾಡ ಅವರ ಇಂಟ್ರೂ ಕೂಡ ಭಾಳ ಚೆನ್ನಾಗಿದೆ ರೀ. ಅದರ ಸಮಯ ಎಲ್ಲ ಭಾಳಷ್ಟು ನೋಟ್ಸ್ ಮಾಡ್ಕೊಂಡು ಬಂದಿದ್ದೆ, ಆದರೆ ಇದಾಯಿತು. ಅವರು 7 ಆಗಸ್ಟ್ 2005ರಲ್ಲಿ ನಮ್ಮೊಂದಿಗೆ ಇಲ್ಲದ ಹೋಗ್ತಾರೆ. ಆದರೂ ಕೂಡ ಅವರ ಸಾಹಿತ್ಯವನ್ನು ಓದಲಿಕ್ಕೆ ಸಾಕಷ್ಟು ಸಿಗ್ತದೆ. ಈಗ ನಾನು ಬಂದು ಮಾತಾಡ್ಲಿಕ್ಕೆ ನಿಂತಿದ್ದು ಕೂಡ ಅವರದ್ದೇ. ಓದಲಿಕ್ಕೆ ಬಹಳ ಸಮಯ ಬೇಕು, ಆದರೆ ಮಾತಾಡಬೇಕಾದ್ರೆ ನನಗೆ ಮೇಡಮ್ 10 ನಿಮಿಷ ಕೊಟ್ಟಿದ್ದಾರೆ. ಇರಲಿ, ಎಲ್ಲ ಅವಕಾಶವನ್ನು ಕೊಟ್ಟಿದ್ದಕ್ಕೆ ನನಗೆ ಮಂಗಳ ಮೇಡಮ್ ಹಾಗೂ ಕಾರ್ಯದರ್ಶಿಗಳು ಎಲ್ಲರಿಗೂ ನನ್ನ ಧನ್ಯವಾದಗಳನ್ನು ಹೇಳ್ತೇನೆ.
20 ನಿಮಿಷ ಮಾತಾಡಿ.
ಧನ್ಯವಾದಗಳು.